ಹಾಂ, ಮನೆಗೆ ಬೇರೆ ಪ್ರೆಸ್ ಮೀಟ್ ಹೋಗ್ಬೇಕು,
ಹೇಳಿ, ಒಂದು ಪಾರ್ಟ್ 1 ಪಾರ್ಟ್ 2 ಶೂಟ್ ಮಾಡ್ಬೇಕಾದ್ರೆ ಹಳೆಯ ನೆನಪುಗಳು.
ಬೇರೆ ಪ್ರೆಸ್ ಮೀಟ್.
ಹಳೆಯ ನೆನಪುಗಳಂದರೆ ಎಲ್ಲವೂ ರಿಪೀಟ್ ಆಗಿದೆ. ತುಂಬ ಜನ ಒನ್ನಲ್ಲಿದ್ದವರು ಟೂಲಿದ್ದಾರೆ, ಇನ್ಕ್ಲೂಡಿಂಗ್ ಸತ್ಯ ಆಗ್ಬೋದು,
ಇಲ್ಲ ಸರ್, ತುಂಬ ಕಾಂಪ್ಯಾಕ್ಟ್ ಆಗಿದೆ. ಪರವಾಗಿಲ್ಲ ಪರವಾಗಿಲ್ಲ ಸರ್ ಸರ್ ಸರ್.
ನಾಣಿಯವರಿದ್ದಾರೆ, ಸಾಧು ಸರ್ ಇದ್ದರು, ಅಲ್ಲೂ ಇದ್ದರು, ಎಲ್ಲ ಒಂದಷ್ಟು ಒಂದಷ್ಟು ಜನ ಹಾಗೆ ಕ್ಯಾರಿ ಆಗಿದೆ. ಬಟ್ ಟೂ ತುಂಬಾ ತುಂಬ ದೊಡ್ಡ ಕತೆ ಇದು, ತುಂಬ ವಾಸ್ಟಾಗಿರುವಂಥ ಒಂದು ಕತೆ. ಅದನ್ನು ತುಂಬ ಕ್ರಿಸ್ಪಾಗಿ ಎಲ್ರಿಗೂ ಅರ್ಥ ಆಗೋ ಥರ, ಎಲ್ಲರ ಮನಸ್ಸು ಮುಟ್ಟೋ ರೀತಿ nagshekar screen play ಮಾಡಿದ್ದಾರೆ.
ಡೈರೆಕ್ಟ್ರು ಎಷ್ಟು ಅಪ್ಡೇಟ್ ಆಗಿದ್ದಾರೆ?
ಸಿಕ್ಕಾಪಟ್ಟೆ ಆಗಿದ್ದಾರೆ. ಇವತ್ತಿಗೆ ಏನು ಟ್ರೆಂಡ್ ಏನು ನಡೀತಾ ಇದೆ, ಮೇಕಿಂಗ್, ಸಿನಿಮಾ ಮೇಕಿಂಗಲ್ಲಿ ಏನೇನು ಹೊಸ ಹೊಸ ವಿಷಯಗಳಿದ್ದಾವೆ ಅದೆಲ್ಲವನ್ನೂ ಡೈರೆಕ್ಟರು ಕ್ಯಾಮ್ರಾಮನ್ನು ಒಬ್ರಿಗೊಬ್ರು ಕೋಆರ್ಡಿನೇಷನ್ ತುಂಬ ಚೆನ್ನಾಗಿತ್ತು.
sanju weds geetha ಹಾಡುಗಳು ಇವತ್ತಿಗೂ ಟ್ರೆಂಡಿಂಗ್ ಆಗಿದೆ, ಇವತ್ತಿಗೂ ಕೂಡ ಚಾಲ್ತಿಯಲ್ಲಿರುವಂಥ ಹಾಡುಗಳು. ಇದರಲ್ಲಿ
100% ತುಂಬ ತುಂಬ ನಂಬಿಕೆಯಿಂದ ವಿಶ್ವಾಸದಿಂದ ಹೇಳ್ತೇನೆ, ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಇಲ್ಲಿ ಹಾಡುಗಳು ಬಂದಿದೆ. 5 ಹಾಡುಗಳನ್ನು ಕವಿರಾಜ ಬರೆದಿರೋದು, ಅಲ್ಲೂ ಕೂಡ ಎಲ್ಲ ಹಾಡುಗಳನ್ನ ಕವಿರಾಜ ಬರೆದಿದ್ದರು. ಇಲ್ಲಿ ಶ್ರೀಧರ್ ಸಂಭ್ರಮ್ ಮ್ಯೂಸಿಕ್ ಮಾಡಿದ್ದಾರೆ, ನಮ್ಮ ಬಜರಂಗಿ ಮೋನ ಮಾಸ್ಟರ್. ಅದಕ್ಕೆ ಸತ್ಯನ್ ಕ್ಯಾಮ್ರಾ ವರ್ಕ್ ಬಗ್ಗೆ ನಾವೇನು ಹೇಳುವಂಗಿಲ್ಲ. ಇವತ್ತಿನ ಹೊಸ ಹೊಸ ಎಕ್ವಿಪ್ಮೆಂಟ್ಗಳೆಲ್ಲ ಇಲ್ಲಿ ಬಳಸಿದ್ದಾರೆ. ಬಟ್ ಅದರೆಲ್ಲದರ ಹಿಂದೆ ನಿಂತು ಕುಮಾರ್ ಅವರು ಪ್ರತಿಯೊಂದು ವಿಭಾಗದಲ್ಲೂ ಅವರೂ ಕೆಲಸ ಮಾಡಿದ್ದಾರೆ. ನಾವು ಸಿನಿಮಾ ಶುರು ಮಾಡಿದಾಗಿಂದ ಇವತ್ತಿನ ತನಕ ನನಗಿಂತ ಹೆಚ್ಚು ಫಾಲೋ ಅಪ್ಪು ಕುಮಾರ್ ಇರ್ತಾರೆ. ಸಿನಿಮಾದ ಪ್ರತಿ ವಿಭಾಗದಲ್ಲೂ ನಿಂತು ಕೆಲಸ ಮಾಡಿ ಸಿನಿಮಾಗೆ ಯಾವ್ಯಾವ ಮಟ್ಟದಲ್ಲಿ ಏನೇನು ಬೇಕು, ಯಾವ್ಯಾವ ಎಕ್ವಿಪ್ಮೆಂಟ್ ಬೇಕು ಎಲ್ಲವನ್ನೂ ಧಾರಾಳವಾಗಿ ಕೊಟ್ಟಿದ್ದಾರೆ.
sanju weds geetha ನಿಮ್ಮ ಕೆರಿಯರ್ಗೆ ಒಂದು ದೊಡ್ಡ ಸಿನಿಮಾ, ಮತ್ತೆ ನಿಮ್ಮ ರೆಕಾರ್ಡ್ನ ನೀವೇ ಬ್ರೇಕ್ ಮಾಡಬೇಕು, ಎಷ್ಟು ಚಾಲೆಂಜ್ ಇದೆ?
ಏನು ಚಾಲೆಂಜ್ ಗಿಲೆಂಜ್ ಇಲ್ಲ. ಆಮೇಲೆ ಯಾರ ರೆಕಾರ್ಡು ಬ್ರೇಕ್ ಮಾಡೋದು ಬೇಡ, ನಮ್ಮ ರೆಕಾರ್ಡು ಬ್ರೇಕ್ ಮಾಡೋದು ಬೇಡ.
ಇಲ್ಲ, ನಿಮ್ಮ ರೆಕಾರ್ಡ್ ನೀವೇ ಬ್ರೇಕ್.
ಒಳ್ಳೆ ಸಿನಿಮಾ ಮಾಡಿದ್ದೀವಿ, ತುಂಬ ವಿಶ್ವಾಸ ಹೆಚ್ಚಿದೆ, ಆತ್ಮವಿಶ್ವಾಸ ತುಂಬ ಜಾಸ್ತಿ ಇದೆ.
ಫೈಟ್ ಬಗ್ಗೆ ಹೇಳ್ತಾ ಇದ್ದಾರೆ,
ಫೈಟ್ ಫೈಟ್
ಚೆನ್ನಾಗಿತ್ತು, ಹೊಸ ಥರದ ಫೈಟು. ಹೆಚ್ಚು ಕಡಿಮೆ ಒಂದು 150-200 ಬ್ಯಾಗು ಧೂಳು, 3 ಕಲರ್ ಧೂಳು, ಈ ಇಡೀ ಫ್ಲೋರ್ ಧೂಳಾಗೋಗಿತ್ತು. ಇನ್ನು ನಾನೇನಾಗಿರ್ಬೇಕು? ಒಂದೊಂದು ಒಂದೊಂದು
ಅವ್ರು ಹೇಳಿದ್ರು ಮನೆಗೆ ಹೋಗಿ ನನಗೆ, ಗೆಳೆಯ ಮೂರುವರೆ ಮೂಟೆ ಡಸ್ಟ್ ಇದೆ ಅಂತ. ಒಂದು ಮೂಟೆಗೆ 20,000 ಗಿಡಪ್ಪ ಅಂದರೆ 3 ಮೂಟೆ 60 60 20 70,000 ರೂಪಾಯಿ ಕಳಿಸ್ಬಿಡಿ ಅಂತ. ಅಷ್ಟು ದುಡ್ಡು.
ಅಂದರೆ ಅದರಲ್ಲಿ ಬಾಂಬ್ ಬೇರೆ, ಪೌಡ್ರ್ ಬಾಂಬ್ಗಳು ಬೇರೆ ಬ್ಲಾಸ್ಟ್ ಆಗ್ತಾ ಇರ್ತದೆ, ಇಲ್ಲೇ ಆ ಬೆಂಕಿ ಉಂಡೆಗಳು ಹೋಗ್ತಾ ಇರ್ತವೆ. ತುಂಬಾ ಹಾರ್ಡ್ ವರ್ಕ್ ಮಾಡೋದು.
ಚೆನ್ನಾಗಿತ್ತು. ಅಲ್ಲಿ ನಾನು ಯಾವತ್ತೂ ಶ್ರಮ ಹಾಕದೆ ಯಾವುದೂ ಕೆಲಸಗಳಾಗಲ್ಲ, ಅದನ್ನು ನಂಬ್ಕೊಂಬಂದಿರೋರು ನಾವು. ಅವ್ರು ಅಂತಾರೆ ಸುಮ್ಮನೆ ಎಲ್ಲದಕ್ಕೂ ಮಾಡಿದ್ರು ಮಾಡಿದ್ರು ಅಂತ ಮಾಡಿದ್ದೀವಿ, ಸೇಫ್ಟಿ ಇಟ್ಕೊಂಡೇ ಮಾಡೋದಲ್ವ ಎಲ್ಲ. ಬಟ್ ಯಾವ ಧೂಳು ಇನ್ನೆಲ್ಲ ಆಗೇ ಆಗುತ್ತೆ. ಪ್ರತಿ ಶಾಟ್ ಹೊರಗಡೆ ಹೋಗಿ ಹಿಂಗಂದ್ರೆ ಇಷ್ಟಿಷ್ಟು ಬರ್ತಿತ್ತು. ಚೆನ್ನಾಗಿತ್ತು, ವಂಡರ್ಫುಲ್ ಎಕ್ಸ್ಪೀರಿಯನ್ಸ್. ಚಿತ್ರೀಕರಣ ಮುಗಿದಿದೆ, ಡಬ್ಬಿಂಗು ನನ್ನ ಪೋರ್ಷನ್ಸ್ ನಾನು ಮುಗಿಸಿದ್ದೀನಿ. ಈಗ ಈ ಲಾಸ್ಟ್ ಶೆಡ್ಯೂಲ್ ಒಂದು 6 ಡೇಸ್ ಮಾಡಬೇಕು. ರೀ ರೆಕಾರ್ಡಿಂಗ್ ಶುರು ಮಾಡ್ತಾಯಿದ್ದಾರೆ ಸಾಧು ಸರೇ. ಎಡಿಟಿಂಗ್ ಅದ್ರ ಪಾಡಿಗೆ ಅದು ನಡೀತಾ ಇದೆ. ಅದೇ ಇನ್ನು ಈ 6 ಡೇಸ್ದು ಕೆಲಸಗಳು ಮುಗಿಸ್ಕೊಂಡು ಮತ್ತೆ ಮುಂದಿನ ಕೆಲಸಗಳಿಗೆ ಹೋಗ್ಬೇಕು.
ನಿಮ್ಮಿಬ್ಬರ
ವಂಡರ್ಫುಲ್ ಆಗಿದೆ, ನಮಗಂತೂ ಖುಷಿ ಇದೆ. ಫೋಟೋಶೂಟ್ ಮಾಡಿದಾಗಲೇ ತುಂಬ ಜನ ಅದಕ್ಕೊಳ್ಳೆ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ನೀವೆಲ್ಲ ನೋಡ್ತೀರಾ, ಹಾಡನ್ನು ನಿಮಗೆಲ್ಲ ತೋರಿಸಿದ್ವಿ ನಾವು ಒಂದು ಹೇಗೆ ಕಾಣ್ತೀವಿ ಅಂತ. ತುಂಬ ಚೆನ್ನಾಗಿ ಕೆಮಿಸ್ಟ್ರಿ ವರ್ಕ್ ಆಗಿದೆ. ಮತ್ತು sanju weds geetha 1ಲ್ಲೂ ಅಷ್ಟೇ ಮ್ಯಾಕ್ಸಿಮಮ್ ಒಂದು ಹಗ್ಗಿಂಗ್ ಇರುತ್ತೆ ಅಷ್ಟೇ. ಪ್ರೀತಿನ ಅದರ ಉತ್ಕಟತೆನ ಕಣ್ಣಲ್ಲಿ ತೋರಿಸುವಂಥ ಒಂದು ಪ್ರಯತ್ನ. ಯಾವುದೇ ಥರದ ಶೋಗಿ ಥರದ್ದೇನೂ ಇಲ್ಲ ಅದರಲ್ಲಿ. nagshekar ಹೀರೋಯಿನ್ನ ಮುಟ್ಸಲ್ಲ.
ಸಿನಿಮಾದಲ್ಲಿ ಬ್ಯೂಡೇ ಅನ್ನೋದ್ರಿಂದಲೇ ಶುರುವಾಗುತ್ತೆ. I love you Geetha, I love you Geetha ಅನ್ನೋದೇ ಎಂಡ್ ಆಗುತ್ತೆ.
ಎಲ್ರಿಗೂ ನಮಸ್ಕಾರ. ಡಬ್ಬಿಂಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಸಿನಿಮಾ ನೋಡಿ, that's what he told, cinema ತೋರಿಸ್ತೀನಿ ಫಸ್ಟ್ ಅಂತ. ತುಂಬ ಚೆನ್ನಾಗಿ ಬಂದಿದೆಯಂತೆ. I hope ಚೆನ್ನಾಗಾಗತ್ತೆ ಈ ಸಿನಿಮಾ, ಚೆನ್ನಾಗಾಗಲಿ ಅಂತ ನಾನು ಪ್ರಾರ್ಥನೆ ಮಾಡ್ತೀನಿ.
ಫಸ್ಟ್ ಪಾರ್ಟಲ್ಲಿ ರಮ್ಯಾ ಅಂತ ಒಂದು ದೊಡ್ಡ ನಟಿ ಆ್ಯಕ್ಟ್ ಮಾಡಿದ್ದು, ಅದು ಕ್ಯಾರಿ ಆಗ್ತಾ ಇದೆ.
Thank you.
ಆ ಪಾತ್ರ ನೀವು ನಿಭಾಯಿಸ್ತಾ ಇದ್ದೀರಾ, ಹೇಗಿತ್ತು, ಹೆಂಗೆ ಚಾಲೆಂಜ್ ಆಗಿದೆ?
ಅದೇ ಪಾತ್ರ, ಬಟ್ ಕತೆ ಬೇರೆ. ಅಫ್ಕೋರ್ಸ್ ಟೈಟಲ್ ಸೇಮೇ ಇರ್ಬೋದು, ಬಟ್
ನೀವು ಅವ್ರು ಹಂಗೆ ಕ್ಯಾರಿ ಆಗುತ್ತೆ ಅಂತ ಹೇಳಿದ್ರೆ.
ಬೇರೆ ಅಂತ ಹೇಳಿದ್ರಲ್ಲ.
ಅದೇ ಹೇಳ್ದಲ್ಲ, ಕತೆನೇ ಬೇರೆ.
ಕ್ಯಾರಿ ಆಗುತ್ತೆ ಅಂತಲೇ ಹೇಳಿದ್ರು ಅವರು. ಸಿಕ್ಕಲ್ಲಿ
ಅದವ್ರು ಹೇಳ್ತಾರೆ, ನಾನು ಹೇಳ್ತೀನಿ, ಅದು ಕನ್ಫ್ಯೂಷನ್ ನಿಮಗೆ ಸಿನಿಮಾ ನೋಡಿ. No, it was very nice. In fact ನಾನು ಪಾರ್ಟ್ 1 ನೋಡಿದ್ದೀನಿ, ನಂಗೆ ತುಂಬ ಇಷ್ಟ ಆದಂಥ cinema sanju weds geetha. In fact ಈ ಶೂಟಿಂಗ್ ಮಾಡಬೇಕಾದ್ರೆ ನಾನು ಆ ಸಿನಿಮಾ ಹಾಡುಗಳನ್ನೆಲ್ಲ ನಾವು used to hum, used to sing, ನಾನು ಹಾಡ್ತಿದ್ದೆ. ಆ್ಯಂಡ್ ಆ ಬ್ಯೂಟಿ ನೀವೇನು ಕೇಳಿದ್ರಿ ಅಲ್ಲ, ಅದು ನಾನು ಯಾಕೆ ನಗ್ತಿದೆ ಅಂದರೆ, ಪ್ರತಿ ಬಾರಿ ಶಾಟ್ ತುಂಬ ಚೆನ್ನಾಗಾದಾಗೆಲ್ಲ ಅವರು ಆ ಮಾತು ಹೇಳ್ತಾರೆ, ಡೈರೆಕ್ಟರ್ ಸರ್ nagshekar ಅವರು, ಬ್ಯೂಟಿ ಅಂತ.
ಅದು ಅವತ್ತೇ ಡೈಲಾಗ್ ಅದು.
ಸೊ ಅದು ಅವ್ರದ್ದೇ dialogue. And Sanju I love you ಅದು ಕೂಡ ಕ್ಯಾರಿ ಆಗಿದೆ ಈ ಸಿನಿಮಾದಲ್ಲಿ, as he said. So yes, ಅಷ್ಟೇ.
ನಿಮಗೆ ಸದಾ ನೆನಪಲ್ಲಿ ಉಳಿಯುವಂಥದ್ದು ಏನು ಈ ಸಿನಿಮಾದಲ್ಲಿ?
I think ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡಿದಂಥ ಟೈಮಲ್ಲಿ ಇದ್ದಂಥ ವೆದರ್ ಆಗಿರ್ಬೋದು, because ನಾವು ಡಿಸೆಂಬರ್ ಮಿಡ್ಡಲ್ಲಿ ಹೋಗಿದ್ದಿದ್ದು ನಾವು ಸ್ವಿಟ್ಜರ್ಲ್ಯಾಂಡ್ಗೆ. ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ನಮಗೆ ಆ ಥರ ತುಂಬ ಎಕ್ಸ್ಕ್ವಿಸಿಟ್ ಆಗಿ ನಮ್ಗೆ ಆ ವೆದರ್ ಸಿಗತ್ತೆ ಅಂತ. Because ನಾವು ಅಂದ್ಕೊಂಡಿದ್ವಿ ತುಂಬ ಫ್ರೀಸಿಂಗ್ ಆಗಿರುತ್ತೆ, ಕಷ್ಟ ಶೂಟ್ ಮಾಡೋದು, ಯಾವಾಗಲೂ ಸ್ನೋ ಇರುತ್ತೆ ಅಂತ. But it was phenomenal weather ನಮಗೆ. I was telling you, ನೀವು ಎಷ್ಟು ಅದೃಷ್ಟ ಮಾಡಿದ್ರಿ, ನೀವು ಏನು ಪ್ಲ್ಯಾನ್ ಮಾಡಿದ್ರು ಚೆನ್ನಾಗಿ ಆಗ್ತಿದೆ ಅಂತ. ಮಳೆ ಬರುತ್ತೆ ಅಂತ ಅನ್ಕೊಳ್ತೀವಿ, ಮಳೆ ಬಂದಿರಲ್ಲ. ಅಲ್ಲಿ ಸ್ನೋ ಇರುತ್ತೆ, ಶೂಟ್ ಮಾಡೋಕ್ಕಾಗಲ್ಲ ಅನ್ಕೊಳ್ತೀವಿ. Luckily by God's grace it was sunny and fabulous weather ಅಲ್ಲಿ ಇದ್ದಿದ್ದು. And yeah, that Switzerland schedule ನಾವೇನು ಶೂಟ್ ಮಾಡಿದ್ವಲ್ಲ, it was very challenging and ತುಂಬಾ ಟಾಸ್ಕ್ ಕೊಡ್ತು ನಮಗೆ. ಟ್ರಾವೆಲಿಂಗ್ ಫ್ರಮ್ ನಮ್ಮ ಒಂದು ನಮ್ಮದು ಸ್ಟೇ ಏನಿತ್ತಲ್ಲ ಅಲ್ಲಿಂದ every day we used to travel like 3.5 to 4 hours one side. So imagine like 8 hours up and down travel ಮಾಡ್ತಿದ್ವಿ. And travelling and all, that's okay, but ಅಲ್ಲಿ ಶೂಟಿಂಗ್ ಮಾಡೋದಿದೆಯಲ್ಲ, that is like, oh God, incredible. And Switzerland the bestest place to shoot.
ವಿಜುವಲಿ ತುಂಬ ಚೆನ್ನಾಗಿ ಬಂದಿದೆ. ಲವ್ಲಿ. ನನಗೆ ಸತ್ಯ ಸರ್ ಪ್ರತಿ ಶಾಟ್ ನೋಡಿದಾಗ ತುಂಬ ಚೆನ್ನಾಗಿ ಕ್ಯಾಪ್ಚರ್ ಆಗಿದೆ ಪ್ರತಿಯೊಂದು ಲೊಕೇಶನ್ಸ್ ಆಗಿರ್ಬೋದು. So it's very nice.
ಬನ್ನಿ.
ಸಾಂಗ್ ಯಾವುದು?
ಯಾವ್ದಲ್ಲಿ? ನಮ್ಮ ಸಿನಿಮಾದಲ್ಲ, ಇದರಲ್ಲ. I think title ಟ್ರ್ಯಾಕೇ ನಂಗೆ ತುಂಬಾ ಇಷ್ಟ. ಸಂಜು ಗೀತಾ ಮತ್ತೆ ಜೊತೆ ಆ ಹಾಡು ತುಂಬಾ ಇಷ್ಟ.
ಆ ಟ್ಯೂನ್ ಕ್ಯಾರಿ ಮಾಡಿದೀಯಾ?
ಆ ಸಂಜು ಗೀತ ಮತ್ತೆ ಜೊತೆಗೆ carried, everything is carried well.
ಸಂಜು ಟ್ಯೂನ್.
And ಇನ್ನೊಂದು ಏನು ಅಂದರೆ, ಮಳೆಯಲ್ಲೇ ಶೂಟಿಂಗ್ ಮಾಡ್ತಾರೆ. ಮೋಸ್ಟ್ ಆಫ್ the scenes ನಮ್ಮದು ಮಳೆಯಲ್ಲೇ ಇರೋದು. Luckily I think he got drenched complete ಆಗಿ. ಸಮ್ಹೌ ನಮಗೆ ಛತ್ರಿ ಇತ್ತು ಆ್ಯಂಡ್ I was requesting ಸಾಕು ಸಾಕು ಅಂತ. But one whole day, morning 9:30 10 ಓ ಕ್ಲಾಕಿಂದ ಲಿಟ್ರಲಿ 5 ಓ ಕ್ಲಾಕ್ವರೆಗೂ ಮಳೆಯಲ್ಲಿ ನಾವು ನೆಂದಿರೋ ಅಂಥದ್ದು. ಅದೆಲ್ಲ ಸ್ವಲ್ಪ ಟಾಸ್ಕ್. ಅದು ಈಗ ರೀಸೆಂಟಲ್ಲಿ ಆಗಿರುವಂಥದ್ದು ಎಲ್ರಿಗೂ. ಅದು ಓ ಗಾಡ್, ನೆಕ್ಸ್ಟ್ ಡೇ ಶಿಂಷಾದಲ್ಲಿ ಹೆವಿ ಬಿಸಿಲು. It was like two extreme. ಹಿಂದಿನ ದಿನ ಮಳೆ, ನೆಕ್ಸ್ಟ್ ಡೇ ಬಿಸಿಲು. ಸೊ ಈ ಒಂದು ಸಿನಿಮಾದಲ್ಲಿ ಎವ್ರಿಥಿಂಗ್ ವಾಸ್ ಸೋ ಎಕ್ಸ್ಟ್ರೀಮ್. ಒಂದು ಕಡೆ ಚಳಿ, ಒಂದು ಕಡೆ ಬಿಸಿಲು, ಒಂದು ಕಡೆ ಮಳೆ. So it was really nice. ಎಲ್ಲ ವೆದರ್ನ ಸಂಪೂರ್ಣವಾಗಿ ಎಕ್ಸ್ಪೀರಿಯನ್ಸ್ ಮಾಡಿರುವಂಥ ಒಂದು ಅವಕಾಶ ಕೊಟ್ಟರು ನಮ್ಮ ಡೈರೆಕ್ಟರ್ ಸರ್ ನನಗೆ. It was fun and wonderful time ನನಗೆ ಈ ಒಂದು ಟೀಮ್ ಜೊತೆ ಕೆಲಸ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ನಿಮ್ಮ ಸಹಕಾರ, ನಿಮ್ಮ ಆಶೀರ್ವಾದದಿಂದ ಲಾಸ್ಟ್ 23 ಆಗಸ್ಟ್ 15 ಸಿನಿಮಾ ಲಾಂಚ್ ಮಾಡಿದ್ದು. ಸೊ ಆಗಸ್ಟ್ 15ಕ್ಕೆ ಸಿನಿಮಾ ರಿಲೀಸ್ ಮಾಡಬೇಕು ಅಂತ. ಸೊ ಆಗಸ್ಟ್ 18ಗೆ, 19th release ಆಗಿದೆ. ಮೊದಲನೇದಾಗಿ ನಿರ್ದೇಶಕರಿಗೆ, ಹೀರೋ
ಸ್ವಲ್ಪ ಗಟ್ಟಿ ಮಾತಾಡಿ.
ಡೆಫಿನೆಟ್ಲಿ ಸತ್ಯ
ಸ್ವಲ್ಪ ಜೋರಾಗಿ.
ತಬಲಾ ನಾನಿಯವರು,
ಸ್ವಲ್ಪ ಜೋರ ಮಾತಾಡಿ, ಏನು ಕೇಳಿಸ್ತಾ ಇಲ್ಲ.
ಇಲ್ಲ, ಒಂದು ಪೇಪರ್ ಹೋಗಿದೆ.
ಎಲ್ಲ ನನ್ನ ಏನು ನಮ್ಮ ಟೆಕ್ನಿಕಲ್ ಸ್ಟಾಫ್ ಇದೆ, ಎಲ್ಲರಿಗೂ thanks ಹೇಳಬೇಕು.
ಗೈನ್ ಕೊಟ್ಕೊಳ್ಳಿ.
ಆ್ಯಕ್ಚುಲಿ ನಮ್ಮ ಡೈರೆಕ್ಟ್ರು ಭಾಳ ತುಂಬ ಸೆನ್ಸಿಟಿವ್ ಸಿನಿಮಾನ ಮಾಡಿದ್ದಾರೆ. ಫಾಲ್ತುವಾಗಿ ಯಾವುದನ್ನು ಒಂದೇ ಒಂದು ಅನ್ವಾಂಟೆಡ್ ಶಾಟ್ಸ್ ಬರಲಿಲ್ಲ. ಸಾಂಗ್ಸ್ ಅದ್ಭುತವಾಗಿದೆ. ಜೊತೆಗೆ ಅವರ ಬುದ್ಧಿವಂತಿಕೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಯಾಕೆಂದರೆ ಯಾವುದೇ ಕಾರಣ ನಾವು ಅದೇ ಡಿಸ್ಕಸ್ ಮಾಡ್ತಾ ಇದ್ದೇವೆ, ಬ್ರದರ್, we are educators, engineering ಎಲ್ಲ ಓದಿ ಫಾಲ್ತು ಇರ್ತಿದ್ರೆ ಜನ ರೆಸ್ಪೆಕ್ಟ್ ಕೊಡೋಲ್ಲ. ಹಾಗಾಗಿ ನೀಟಾಗಿ ಮಾಡಬೇಕು ಅಂದ್ಕೊಂಡು ಭಾಳ ಅವ್ರದೇ ಸ್ವಂತ ಸಿನಿಮಾ ಇದೆ, ಅದಕ್ಕೆ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಜೊತೆಗೆ ಎಲ್ಲರ ಕೋಪ್ರೇಷನು ತುಂಬ ಚೆನ್ನಾಗಿ ಆಗಿದೆ. ಸೊ ಶಾರ್ಟ್ಲಿನೇ ರಿಲೀಸ್ ಮಾಡ್ತೀವಿ. ಆ ಡೇಟ್ನ ಡಿಸ್ಕಸ್ ಮಾಡಿ ಆಲ್ಮೋಸ್ಟು ಡಬ್ಬಿಂಗು ಮೇಡಮ್ ಒಬ್ಬರದ್ದು ಬ್ಯಾಲೆನ್ಸ್ ಇದೆ, ಸಾಧನ್ ಅವ್ರದ್ದು ಬ್ಯಾಲೆನ್ಸ್ ಇದೆ. ಆಲ್ಮೋಸ್ಟ್ ಡಬ್ಬಿಂಗ್ ಎಲ್ಲ ಜೊತೆ ಪ್ಯಾರಲಾಗಿ ಬಾಕಿ ಕೆಲಸ ನಡೀತಾ ಇದೆ. ಸೊ ತಾವೆಲ್ಲ ಹಿಂಗೆ ಸಹಕಾರ ಮಾಡಿದ್ರೆ ನಮಗೂ ಆಸೆ ಇದೆ, ಇಂಡಸ್ಟ್ರಿ ಎರಡು ಒಳ್ಳೊಳ್ಳೆ ಸಿನಿಮಾ ಮಾಡ್ತೀವಿ ಅಂತ. ಹಿಂಗೆ ಪಬ್ಲಿಸಿಟಿ ಎಲ್ಲ ತುಂಬ ನಮ್ಗೆ ಸಹಕಾರ ಮಾಡ್ತಾರೆ. ಮುಂದೆ ಬೇರೆ ಏನೇ ವಿಚಾರಗಳಿದ್ರೆ ನೆಕ್ಸ್ಟು ನಾವು ಆ್ಯಕ್ಚುಲಿ ಆಡಿಯೋ ಲಾಂಚು ಒಂದನ್ನು ಹಾಸನಲ್ಲಿ ಮಾಡಬೇಕು ಅಂತ ಪ್ಲ್ಯಾನ್, ಇನ್ನೊಂದನ್ನು ಮತ್ತು ಹಾವೇರಿ ಅಂತ ಮಧ್ಯ ಕರ್ನಾಟಕ ಆ ರೀತಿಯಲ್ಲಿ ಪ್ಲ್ಯಾನ್ ಮಾಡಿದ್ವಿ. ಮೂರು ಸಾಂಗನ್ನು ಮೂರು ರೀತಿಯಲ್ಲಿ ಡಿವೈಡ್ ಮಾಡ್ಕೊಂಡು ಮಾಡ್ತೀವಿ. ಮಾಡಿ ಸದ್ಯದಲ್ಲೇ ಜನ ಮುಂದೆ ಬರ್ತಾರೆ. ನಿಮ್ಮ ಸಹಕಾರ ಇರಲಿ. Thank you.
Thank you Sadhana, come here.
ಹೌದು, ಓಕೆ, ಎಲ್ರಿಗೂ ನಮಸ್ಕಾರ.
ನಾನು ಹೇಳಿದ್ದೀನಿ.
Sanju weds Geetha part 1 ನಾವು ಸ್ಟಾರ್ಟ್ ಮಾಡಿದ್ದು ನವಂಬರ್ ಮಂತಲ್ಲಿ. ಸೊ ಫಸ್ಟ್ ಶೆಡ್ಯೂಲು ಆವಾಗ ಊಟಿಲಿ ಶೂಟ್ ಮಾಡಿದ್ದು. ನವಂಬರ್ ಡಿಸೆಂಬರ್ ಊಟಿಲಿ ರೆಗ್ಯುಲರ್ಗಿಂತನೂ ತುಂಬ ಚಳಿ ಇರುತ್ತೆ ಮತ್ತು ಆ ವೆದರ್ ಇದೇ ಅಟ್ಮಾಸ್ಫಿಯರೇ ಬೇರೆ ಇರುತ್ತೆ. ಆವಾಗ ಶೂಟ್ ಮಾಡ್ಬೇಕಾದ್ರೆ ನಾವು ತಲೆಯಲ್ಲಿ ಇದ್ದಿದ್ದು ಒಂದೇ ಒಂದು, ನಾವು ಏನು ಮಾಡಿದ್ರು ಸ್ವಿಟ್ಜರ್ಲ್ಯಾಂಡಲ್ಲಿ ಶೂಟ್ ಮಾಡ್ತಾ ಇದ್ದೋ ಫೀಲಿಂಗಲ್ಲಿ ಇರಬೇಕು ಅನ್ನೋ ಥರನೇ ಶೂಟ್ ಮಾಡಿದ್ದು ಅವಾಗ. ಈಗ ಬಟ್ ಲಕ್ಕೀಲಿ ಪಾರ್ಟ್ 2 ಸ್ವಿಟ್ಜರ್ಲ್ಯಾಂಡ್ ಮಾಡುವಂಥ ಅವಕಾಶ ಸಿಕ್ಬಿಡ್ತು. ಸೊ ಪಾರ್ಟ್ 1 ಮಾಡ್ಬೇಕಾದ್ರೆ ಒಂದು ನಾವು ತೆಗಿಯೋದೇನು ಸ್ವಿಟ್ಜರ್ಲ್ಯಾಂಡಲ್ಲಿ ಇದ್ರೆ ಹೆಂಗಿರುತ್ತೆ ಅಂದ್ಕೊಂಡು ತೆಗ್ದಿರೋದು, ತೆಗಿತಾ ಇದ್ವಿ ಅಂದರೆ. ಬಟ್ ಅದನ್ನು ಅಲ್ಲಿ ಅಟ್ಮಾಸ್ಫಿಯರ್ ಹಾಗೆ ಇರ್ತಾಯಿತ್ತು. ನಾವು ಯಾರೂ ಸ್ವಿಟ್ಜರ್ಲ್ಯಾಂಡ್ ನೋಡಿಲ್ಲ ಆ ಕಾಲದಲ್ಲಿ. ಬಟ್ ಏನಂದರೆ ಒಂದೊಂದು ಶಾರ್ಟು ಅಲ್ಲಿರೋ ಒಂದು ಬ್ರಿಟಿಷ್ ಸ್ಟ್ರಕ್ಚರ್ ಇರೋದ್ರಿಂದನೇ ಇದನ್ನು ನಾವೆಲ್ಲ ಫಾರಿನಲ್ಲೇ ಶೂಟ್ ಮಾಡ್ತಾ ಇದ್ದೇವೆ ಅಂತ ಅಂದ್ಕೊಂಡು ಶೂಟ್ ಮಾಡಿದ್ದು. ಸಾಂಗ್ಸ್ ಎಲ್ಲ ಚೆನ್ನಾಗಿತ್ತು, ಅದೊಂಥರ ಬೇರೆ ಇದ್ರಲ್ಲ. ಆದರೆ ಈ ಸಿನಿಮಾ ಮಾಡಬೇಕಾದ್ರೆ ಫಸ್ಟ್ ಶೆಡ್ಯೂಲೇ ಸ್ವಿಟ್ಜರ್ಲ್ಯಾಂಡಲ್ಲಿ ಮಾಡಿದ್ದು, ಇದು ಅದು ಹಂಗೆ.
ಆ ಊರಿಗೆ ಹೋಗಿದ್ದೆ ನಾವು ತೋರಿಸು.
ಅದರಲ್ಲೂ ಫಸ್ಟ್ ಶೆಡ್ಯೂಲ್ ಊಟಿ. ಸೊ ಆ ಒಂದು ಈ 12-13 ವರ್ಷದ ಜರ್ನಿಲಿ ಪಾರ್ಟ್ 1 ಏನು ನಾವು ಮಾಡಿ ಖುಷಿಪಟ್ಟು ಜನ ಅದನ್ನು ಇದು
ನಾ ಹೇಳ್ದೆ ಶಿಡ್ಲಘಟ್ಟ.
ಶಿಡ್ಲಘಟ್ಟನ ಏನು
ಮಾಡಿದರು. ಪಾರ್ಟ್ 2 ಲಕ್ಕೀಲಿ ನಾವೇ ಮಾಡುವಂಥ, ಅಂದರೆ ಯೂಸಲಿ ಈಗೆಲ್ಲ ಪಾರ್ಟ್ 2 ಎಲ್ಲ ಬೇರೆ ಮಾಡ್ತಾ ಇದ್ದಾರೆ, ಬಟ್ ಲಕ್ಕೀಲಿ ನಾವೇ ಮಾಡ್ತಾ ಇರೋದು. ಆಮೇಲೆ nagshekar ಅಂತ director
ಶಿಡ್ಲಘಟ್ಟದಲ್ಲಿ ಏನಾಯ್ತು?
ಶಿಡ್ಲಘಟ್ಟ
back to back work ಮಾಡ್ತಾ ಇರೋದ್ರಿಂದ ಅವರಷ್ಟು ಕಂಫರ್ಟ್ ಲೆವೆಲ್ ನಂಗೆ ಇನ್ನೂ ಎಲ್ಲೂ ಬೇರೆ ಕಡೆ ಅಂದರೆ ಸಿಗುತ್ತೆ. ಬಟ್ ಇಲ್ಲಿ ಇನ್ನೂ ತುಂಬ ಫ್ರೆಂಡ್ಲಿಯಾಗಿ ಶೂಟ್ ಮಾಡ್ತಾ ಇರ್ತೀವಿ.
ನೀರು ಮಾಡಕ್ಕೆ.
ಸೊ ಪ್ರಾಮಿಸ್ ಮಾಡ್ಬೋದು ಏನಂದರೆ, ನಾವು ಯೂಸಲಿ ಫಾರಿನ್ಗೆ ಹೋದರೆ ಸಾಂಗ್ಸು ಅದು ಇದು ಶೂಟ್ ಮಾಡ್ತಾರೆ, ಬಟ್ ನಮ್ಮ ಪ್ರೊಡ್ಯೂಸರು ಸೀನ್ಗಳನ್ನೆಲ್ಲ ನಾವು ಜಾಸ್ತಿ ಸ್ವಿಟ್ಜರ್ಲ್ಯಾಂಡಲ್ಲೇ ಶೂಟ್ ಮಾಡಿದ್ದೀವಿ. ಸೊ ಎಲ್ಲ ಸೀನ್ಗಳು ಇಷ್ಟ ಆಗತ್ತಂತ ಅಂದ್ಕೊಂಡಿದ್ದೀನಿ. ನಮ್ಮ ಲಕ್ಕೀಲಿ ನಮಗೆ ಹೋಗಿರೋ ವೆದರು, ಹೋಗಿರೋ ಟೈಮಲ್ಲಿ ವೆದರ್ ಅಂದರೆ ಡಿಸೆಂಬರ್ ಮಂತಲ್ಲಿ ಯಾರೂ ಪ್ರಿಫರೇ ಮಾಡಲ್ಲ, ಏನು ನಿಮ್ಮ ತಲೆಗಿಲೆ ಕೆಟ್ಟಿದೆಯಾ, ಅಲ್ಲಿ ಯಾಕೆ ಹೋಗ್ತಾ ಇದ್ದಾರೆ ಈ ಟೈಮಲ್ಲಿ, ಏನೂ ಸಿಗಲ್ಲ ಅಂತಲೇ ಹೇಳ್ತಾ ಇದ್ರು. ಬಟ್ ಹೋದಾಗಲೇ ಗೊತ್ತಾಯಿತು ಅದು ಹತ್ತತ್ರ ಸ್ವರ್ಗದಲ್ಲೇ ಇದೆ ಅನ್ನೋ ಥರ ಫೀಲ್ ಕೊಡ್ತು. ಅದು ನಮ್ಗನ್ಸಿದೆ, ಆಡಿಯನ್ಸಿಗೂ ಹಂಗೆ ಅನ್ಸುತ್ತಂತ ನಾನು ಅನ್ಕೊಂಡಿದ್ದೀನಿ.
ಸತ್ಯ, ಫಸ್ಟ್ ಪಾರ್ಟಲ್ಲಿ ರವಿ ಅವ್ರನ್ನ ಸಿನಿಮಾ ಭಾಳ ಚೆನ್ನಾಗಿ ತೋರಿಸಿದೆ, ಎಲ್ಲ ಒಳ್ಳೆಯ ಹೆಸರು ಬಂತು.
ಹಾಂ ಹಾಂ
ಯಾಕೆಂದರೆ ಎಲ್ಲ ಸಿನಿಮಾ ಕೆರಿಯರಲ್ಲಿ ಈ ಸಿನಿಮಾ ತುಂಬ ಪರ್ಫೆಕ್ಟ್ ಆಗಿ ಕಾಣ್ತಿದೆ.
ಇದ್ರಲ್ಲಿ ಏನು ನೇಚರ್ ಕ್ಯಾಮ್ರಾ ಏನೋ ಟೆಕ್ನಿಕಲ್ ಟೆಕ್ನಿಕ್ ಏನಾದ್ರು?
ನೀವು ರಚಿತಾ ರಾಮ್ ಅವ್ರನ್ನ ಅದೇ ಥರ ನೋಡ್ಬೋದು. ಆಮೇಲೆ ಈ ಕ್ಯಾರೆಕ್ಟರ್ ಏನಿತ್ತಲ್ಲ, ಬೆಸ್ಟ್ ಪರ್ಫಾರ್ಮೆನ್ಸ್ ಮಾಡಿದ್ದಾರೆ. ಸೊ ಟೆಕ್ನಿಕಲಿನೂ ಮತ್ತು ಸ್ಕ್ರೀನ್ ಪ್ರೆಸೆನ್ಸಲ್ಲೂ ಕೂಡ ನೀವು ಬೇರೆ ಥರದಲ್ಲಿ ನೋಡ್ಬೋದು. ಯಾಕಂದರೆ ನಿಮ್ಮ ಕತೆ ನಾವು ಫಸ್ಟ್ ಮಾಡಿ ಸೆಕೆಂಡ್ ಮಾಡ್ಬೇಕಾದ್ರೆ ಒಂದು ಭಯ ಇದ್ದೇ ಇರುತ್ತೆ, ನಾವು ಏನು ಮಾಡ್ತಾ ಇದೀವಿ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಏನು ನ್ಯಾಯ ಸಲ್ಲಿಸಬೇಕು ಅದಾಗಿದೆ ಅಂತ.
ಯಾವ ಸೀನ್ ಸಾಂಗ್ ತುಂಬ ಚಾಲೆಂಜಿಂಗ್ ಅಂತ?
ಸಾಂಗ್ಸಾ?
ಸಾಂಗ್ ಅಥವಾ ಸೀನ್ ಅಂದರೆ ಚಾಲೆಂಜಿಂಗ್?
ಇಲ್ಲ, ನಂಗೆ ಶಿಡ್ಲಘಟ್ಲ ನನಗೆ ಸರ್ಪ್ರೈಸ್. ಅಂದರೆ ಲೈಕ್ ಏನೋ ಒಂದು ಊರಿಗೆ ಹೋಗ್ಬಿಟ್ಟು ಒಂದು ವಿಲೇಜಲ್ಲಿ ಏನೋ ಶೂಟ್ ಅಂತ ಅಂದ್ಕೊಂಡಿದ್ವಿ, ಬಟ್ ಅದು ಹಂಗಾಗಿಲ್ಲ. ನಾವು ಅಂದ್ಕೊಂಡಾಗಿಂತ ಅದು ಅಂದರೆ ಅದು ಅಂದ್ರೆ ನಾವೇನು ಲೊಕೇಶನ್ ನೋಡಿದ್ವಲ್ಲ ಅದೇ ಹೊಸದಾಗಿತ್ತು ಸ್ಕ್ರೀನಿಗೆ. ಹೀಗಾಗಿ ಅದು ನನಗೆ ಚಾಲೆಂಜಿಂಗ್ ಅನಿಸ್ತು ಶಿಡ್ಲಘಟ್ಟ ಪೋರ್ಷನ್.
ಅವರು
ಯಾಕಂದರೆ ಲೈಟಿಂಗ್ ಮಾಡೋವಂಥದ್ದು. ಆಮೇಲೆ ಚಾಲೆಂಜಿಂಗ್ ಬಂದು ಸ್ವಿಟ್ಜರ್ಲ್ಯಾಂಡಲ್ಲಿ ಇರೋ ವೆದರ್ನ ಇರೋ ಅಂದರೆ ಈ ವೇರಿಯೇಷನ್ಸ್ ತುಂಬ ಇತ್ತು. ಒಂದಿನ ಮಳೆ, ಒಂದಿನ ಮಿಸ್ಟು, ಎಲ್ಲ ಥರದ್ದು ಸಿಗ್ತಾ ಇತ್ತು. ಸೊ ಅದನ್ನು ನಾವು ಹೆಂಗೆ ಕತೆ ಒಳಗಡೆ ಅಡಾಪ್ಟ್ ಮಾಡಬೇಕಾಗಿತ್ತಲ್ಲ, ಅದನ್ನು ಚಾಲೆಂಜಿಂಗ್ ಆಗಿ ತೊಗೊಂಡು.
ಅದ್ರಲ್ಲಿ ಮಳೆನೇ ಜಾಸ್ತಿ, ಫಸ್ಟ್ ಪಾರ್ಟಲ್ಲಿ ಜಾಸ್ತಿ ಮಳೆ.
ಫಸ್ಟಲ್ಲಿ ಮಳೆ, ಹಾಂ ಹೌದು, ಆ ಮಳೆ ಏನಂದರೆ ನಾವೇ ಮಳೆ ಹಾಕ್ಬಿಟ್ಟು ಆ ಚಳೀಲಿ ಊಟಿ ವೆದರಲ್ಲಿ ಮಾಡ್ತಾ ಇದ್ವಿ. ಇದರಲ್ಲಿ ಏನಂದರೆ ಮಿಸ್ಟು
ಮೊದಲನೇ ಡಿಸೆಂಬರ್ ಎಂಡು, ಚಳಿ, ರಾತ್ರಿ 12 ಗಂಟೆ ಮಳೆ, ನ್ಯಾಚುರಲ್ ಮಳೆ ಜೊತೆಗೆ nagshekar ಮಳೆ ಬೇರೆ ಇತ್ತು.
ಶೂಟಿಂಗ್. ಇದರಲ್ಲಿ ಕತೆ ಹೇಳೋ ರೀತಿ ಸ್ವಲ್ಪ ಚೇಂಜ್ ಮಾಡ್ಕೊಂಡಿದ್ದೀವಿ. ಅಂದರೆ ಸ್ವಲ್ಪ ಅದನ್ನು ಅದು ಟೋಟಲ್ ಫಾರಿನಲ್ಲಿ ನಡೆಯೋದ್ರಿಂದ ಅಲ್ಲಿರೋ ಅಟ್ಮಾಸ್ಫಿಯರ್ಗೆ ಬ್ಲೆಂಡ್ ಮಾಡಿಬಿಟ್ಟು ಶೂಟ್ ಮಾಡಿದ್ದೀವಿ. ಸಾಂಗ್ಸಲ್ಲಿ ಗೊತ್ತಲ್ಲ, nagshekar ಅವ್ರದ್ದು ಒಂದಕ್ಕಿಂತ ಒಂದು ಡಿಫ್ರೆಂಟ್ ಆಗಿರೋ ಸಾಂಗ್ಸ್ ಇರುತ್ತೆ. ನನಗೆ ಸೋನು ನಿಗಮ್ ಅವ್ರದ್ದು ಒಂದು ಪ್ಯಾಥೋ ಸಾಂಗ್ ಇದೆ, ಆ ಸಾಂಗು ಇಷ್ಟ. ಅದನ್ನು ಸ್ವಿಟ್ಜರ್ಲೆಂಡಲ್ಲಿ ಶೂಟ್ ಮಾಡಿರೋದು. ಸೊ ದಿನ ಎರಡೆರಡು ಮೂರು ಮೂರು ಶಾರ್ಟ್ ತೆಗಿತಾ ತೆಗಿತಾ ಎಂಜಾಯ್ ಮಾಡ್ಕೊಂಡು ಅದನ್ನು ಶೂಟ್ ಮಾಡಿದ್ದೇನೆ. ಅದು ಇಷ್ಟ ಆಗುತ್ತೆ.
ಮತ್ತೆ ಸರ್ ಸೈಲೆಂಟ್ ಆಗ್ಬಿಟ್ರು, ನೀವು ಮಾತಾಡಲ್ಲ ಮಾತಾಡಲ್ಲ ಅಂತ ಫಸ್ಟ್ ಪಾರ್ಟ್
ಇಷ್ಟು
ಫಸ್ಟ್ ಟೈಮು
ಫಸ್ಟ್ ಟೈಮ್ ಎಲ್ಲ ಮಾತಾಡ್ತಾರೆ.
ಓಕೆ,
ಹೇಗಿಡ್ರೆ ಓದ್ಬಾರ್ದ?
ಖುಷಿ ಆದಾಗ ಹಂಗೆ ಬಂದ್ಬಿಡುತ್ತೆ ಸರ್, ಚೆನ್ನಾಗಿ ಮಾಡಿದಾಗ.
ಜೊತೆಲಿ ಇರೋರು ಹಂಗಿರ್ಬೇಕು, ಧೈರ್ಯ ಕೊಡೋರು ಬೇಕು.
ಹೌದು, ಕರೆಕ್ಟ್, ಅದು ನಿಮಗೆ ಹೋಗುತ್ತೆ.
ಪೇಣಿ ಸಾರಿ ನಾಣಿ
ಮೊನ್ನೆ ಯಾರೋ ತಬ್ಲಿ
ತಬ್ಲಿನ
ಮೊನ್ನೆ ಯಾರೋ.
ಈ ದಾರಿನ ಬಿಡಿಸ್ಬಿಟ್ಟು ಪಾಪ ಈ nagshekar ತಿಂಗ್ಳಾನ್ಗಟ್ಲೆ ಬೇರೆ ಯಾವ ಪಿಕ್ಚರ್ ಒಪ್ಕೊಳ್ಳಂಗಿಲ್ಲ ನಾನು ಸಾರ್ ಅಂತ ನಾಣಿ ಅಳ್ತಾ ಇದ್ರು. ನೋಡಿ, ಈ ಬಿಳಿ ದಾರಿ ಬಿಟ್ಬಿಟ್ಟು ಮನೇಲಿ ಕೂಡ ಸೇರಿಸ್ತಾ ಇಲ್ವಂತೆ.
shooting ಮುಗಿದ್ಮೇಲೆ
ಎಲ್ರಿಗೂ ನಮಸ್ಕಾರ.
ಹಲೋ, ನಾನು ಮಾತಾಡ್ತಾ ಇದ್ದೀನಿ.
ಓ, ಮಾತಾಡ್ತಾ ಇದ್ದೀರಾ? ಸರಿ.
Sanju weds Geetha part 2 sir. ಈ nagshekar ಅಂದ ತಕ್ಷಣನೇ ಥಿಯೇಟ್ರ್ ಫುಲ್ ಮಳೆ ಅಂತಾನೆ ಅರ್ಥ ಸರ್ ಅದು. ಯಾಕಂದರೆ ಒಂದು ಏನೋ ಒಂದು ಮೂಡ್ ಇಟ್ಕೊಂಡೇ ಅವರು ಶೂಟಿಂಗ್ ಮಾಡ್ತಾ ಇರ್ತಾರೆ. ಈ ಸಿನಿಮಾ ಅವ್ರಿಗೆ ಫಲ ಕೊಡುತ್ತೆ, ಕೊಟ್ಟೆ ಕೊಡುತ್ತೆ ಅಂದರೆ ಅವರ ಹಾರ್ಡ್ ವರ್ಕ್, ಎಲ್ಲ ಟೀಮಿನ ಎಲ್ಲ ಹಾರ್ಡ್ ವರ್ಕ್ ಇದೆಯಲ್ಲ, ಎಲ್ಲೆಲ್ಲಿ ಸರ್ ಬರೀ ಶಿಡ್ಲಘಟ್ಟ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು ಅವರು. ಕಷ್ಟಪಟ್ಟವ್ರು ನಾವಲ್ಲಿ ಯಾವುದೋ ಒರಿಜಿನಲ್ ರೇಷ್ಮೆ ಗುರು, ರೇಷ್ಮೆ ಮಾರೋ ಜಾಗ ಇದು ಇದಾಕ್ತಾರಲ್ಲ, ಆಕ್ಷನ್ ಬಿಡ್ತಾರಲ್ಲ, ಆಕ್ಷನ್ ಹಾಕೋ ಜಾಗಕ್ಕೆ ಕರ್ಕೊಂಡು ಹೋಗ್ಬಿಟ್ಟವ್ರೆ. ಆ ಜನರ ಮಧ್ಯೆ ಅಯ್ಯಪ್ಪ, ಈ ನಮ್ಮ ಹೆಗ್ಡೆಯವ್ರು ಬೇರೆ ಫುಲ್ಲು ವೈಡ್ ಹಾಕೊಂಡು ಆ ಜನ ಬಿಡ್ತಾ ಇಲ್ಲ, ಮುತ್ಕೊಂತಾ ಇದ್ದಾರೆ. ಆ ರೇಷ್ಮೆ, ಆ ಹುಳ, ನಮ್ಮ ರೇಷ್ಮೆ ಉಟ್ಕೊಂಡಾಗ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ, ಆದರೆ ಅದನ್ನು ಆ ಪ್ರೋಸೆಸ್ಸು, ಆ ಹುಳ, ಆ ಗೂಡೆಲ್ಲ ನೋಡ್ಬಿಟ್ರೆ ಆ ಸ್ಮೆಲ್ಲು, ಅಯ್ಯಯ್ಯಪ್ಪ, ನಾನು ಊಟನೇ ಮಾಡಿಲ್ಲ ಅವತ್ತಿನ ದಿನ, ಸಾಧ್ಯನೇ ಇಲ್ಲ. ಅಷ್ಟು ಕಷ್ಟಪಟ್ಟು ಒಂದು ರೇಷ್ಮೆನ ರೆಡಿ ಮಾಡ್ತಾರೆ ಅಲ್ಲಿ. ಆ ಕಷ್ಟನ ನೋಡಿದೆ ಅಲ್ಲ, ಒರಿಜಿನಲ್ ಆಕ್ಷನ್ ಹಾಕೋ ಜಾಗ, ಆಮೇಲೆ ಆ ಹುಳುಗಳು ಇದ್ದಂಥ. ನನಗೇನು ಅನಿಸ್ತು ಅಂದರೆ ಇದು ಪ್ಯಾಟ್ರನ್ನೇ ಹೊಸದಾಗಿದೆ ಅಂತ. ರೆಗ್ಯುಲರ್ ಆಗಿ sanju weds geetha ಆತು ಒಂದು ಪಾರ್ಟ್ 1 ಆ ಥರ ಇಲ್ಲ, ಇದರ ರೂಟಿಂಗೇ ಬೇರೆ ಥರ ಇದೆ. ಬೇರೆ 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 ಹೊಸ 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 ವಿಷನ್ಸ್ನ ಈ ಸಲ ಕಂಡುಹಿಡಿದಿದ್ದಾರೆ nagshekar ಅವರು. ಈಗ ನಾವು ಮೈನಾಲ ಮಾಡಿದಾಗ ದೂದ್ ಸಾಗರು, ಆಮೇಲೆ sanju weds geetha, ನಮ್ಮ ಇದು ಅದು ಯಾವುದು ಊರದು ಬೀದರು, ಅದೆಲ್ಲ ಮಾಡಿದಾಗ ಈ ಹಾರ್ಡ್ ವರ್ಕು ಈ ಸಿನಿಮಾದಲ್ಲಿ ಪರ್ಟಿಕ್ಯುಲರ್ ಆಗಿ ನಾಗಶೇಖರ್ದು ಹಾರ್ಡ್ ವರ್ಕ್ ಸರ್, ನಿರ್ಮಾಪಕರ ಸಾಥ್ ತುಂಬ ಚೆನ್ನಾಗಿ ಖರ್ಚು ಮಾಡಿ.
ಬೀದರ್.
ಸುಮ್ಮನೆ ಫಾರಿನೆಲ್ಲ ಹೋಗಿ ಶೂಟ್ ಮಾಡೋದಂದರೆ ಲಕ್ಷಾಂತರ ರೂಪಾಯಿ ಬೇಕು, ಅದಕ್ಕೆ ಕೋಟ್ಯಾಂತರ ರೂಪಾಯಿ ಬೇಕು.
ಕೋಟ್ಯಾಂತರ.
ಅಷ್ಟು ದಿವಸ ಹೋಗಿ ಶೂಟ್ ಮಾಡಿದಂಗೆ ಶೂಟ್ ಮಾಡೋದು ಒಂದೇ ಇಲ್ಲ, ಅದನ್ನೆಲ್ಲ ಮ್ಯಾಚ್ ಮಾಡೋದಿದೆಯಲ್ಲ ಅವರ ಹಾರ್ಡ್ ವರ್ಕು. ಇತ್ತೀಚಿನ ದಿನಗಳಲ್ಲಿ ನೀವು ಕೇಳ್ತಾ ಇದ್ದೀರಾ, ಏನು ರಮ್ಯಾ ಅವ್ರನ್ನ ತುಂಬ ಚೆನ್ನಾಗಿ ತೋರಿಸಿದ್ರಿ, ಆಮೇಲೆ ರಚಿತಾ ಅವ್ರನ್ನ ಹೆಂಗೆ ತೋರಿಸಿದ್ರಿ ಅಂತ ಕೇಳ್ತಾ ಇದ್ದಾರೆ. ರಮ್ಯಾ ಅವರು ಚೆನ್ನಾಗಿದ್ರು, ಅವ್ರು ಚೆನ್ನಾಗಿ ತೋರಿಸಿದ್ರು.
ಇಲ್ಲ, ನಾವು ರಮ್ಯಾ ತುಂಬ ಚೆನ್ನಾಗಿ ನಿಮ್ಮನ್ನ ತೋರಿಸ್ತೀರ ಅಂತ ಕೇಳಿ.
ಈಚಿನ ಕರೆಕ್ಟ್ ನೀವು ಕೇಳಿದ ಪ್ರಶ್ನೆ, ಇತ್ತೀಚಿನ ಈ ಒಂದು ಏನೋ ಒಂದು 10 ವರ್ಷನೇ ಅಥವಾ ಒಂದು 8 ವರ್ಷ ಅಂತ ಹೇಳ್ಬೋದು. ಈ 8 ವರ್ಷದಲ್ಲಿ ಇಂಥ ಬ್ಯೂಟಿ ಹೀರೋಯಿನ್ ನಾನಂತೂ ನೋಡಿಲ್ಲ ಸರ್. ನೀವು ನೋಡಿದ್ದೀರಾ? ಹೇಳಿ ಒಬ್ರು. ಇಲ್ಲ, ಬೇರೆಯವರು ಇಲ್ಲ.
ಸೊ ಇನ್ನೂ ಚೆನ್ನಾಗಿ ತೋರಿಸ್ತಾರೆ. ಸೊ ಇನ್ನೂ ಚೆನ್ನಾಗಿ ತೋರಿಸಿದ್ರು.
ಸೊ ಇನ್ನೂ ಚೆನ್ನಾಗಿ ತೋರಿಸೇ ಇರ್ತಾರೆ. ಒಂದೊಳ್ಳೆ ಬ್ಯೂಟಿ ಹೀರೋಯಿನ್ ಇದ್ದಾಗ ಅದೇ ಥರ ಶಾರ್ಟ್ಸು ಬರುತ್ತೆ, ಅದೇ ಥರ ಡೈರೆಕ್ಟ್ರಿಗೆ ಮೂಡು ಬರುತ್ತೆ, ಹೀರೋಗಳಿಗೂ ಒಂದು ಒಳ್ಳೆ ಸಾಂಗ್ ಬರುತ್ತೆ, ಒಳ್ಳೆ ಡ್ಯೂಯೆಟ್ ಬರುತ್ತೆ, ಒಳ್ಳೆ ಸಿನಿಮಾನೂ ಆಗುತ್ತೆ. ಜೊತೆಗೆ ಇದು ಬೇರೆ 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 ಜಾಗಗಳೆಲ್ಲ ಆ ಸೈಕಲಲ್ಲಿ ಇದನ್ನು ಹೊತ್ಕೊಂಡು ಹೋಗೋದು. ಪಾಪ ಅವರು ಒರಿಜಿನಲ್ ಆಗಿ ಈ nagshekar ಎಷ್ಟು ಕೆಜಿ ಇದ್ದಿರ್ಬೋದು ಅದು?
20 KG.
70 ಕೆಜಿನ ತಲೆ ಮೇಲೆ ಒರೆಸಿ ಅದೇನದು TVS 50 ಕೂರಿಸ್ಬಿಟ್ಟವ್ರೆ.
TVS.
ಆಮೇಲೆ ನನ್ನ ತಲೆ ಮೇಲೆ ಓರ್ಸಕ್ ಬರ್ತಾರೆ, ಓ ಹೋಗ ಅದನ್ನ ಉಟ್ಕೊಂಡು ಆ TVS ಹೆಂಗ್ ಹೋಗೋದು ನಾವು? ಈ ತರ ಪ್ರಯತ್ನಗಳು ತುಂಬಾ ನಡೆದಿದೆ ಈ ಸಿನಿಮಾದಲ್ಲಿ.
ನಾನು ಫೋಟೋ
ಯಾವುದೋ sanju weds geetha 2 ಇದು ಬೇರೆ ಥರೇ ಕಲರ್ ಇರುವಂಥ ಸಿನಿಮಾ ಇದು. ನನಗೇನು ಫಸ್ಟ್ ಪಾರ್ಟ್ಗೂ ಇದಕ್ಕೂ ಲಿಂಕ್ ಇರ್ಬೋದು, ಬಟ್ ಕತೆ ಅಂತ ತಗೊಂಡಾಗ ಇದು ವೈಡ್ ಆಗಿದೆ, ಬೇರೆ ಥರನೇ ಜಾನರಲ್ಲಿದೆ ಅಂತ ನಂಗೆ ಅನಿಸ್ತು. ಏನು ಸರ್ ನಿಮ್ಮ ಹತ್ರ ಎಲ್ಲರ ಕೋಆಪ್ರೇಷನ್ ನೋಡಿ, ಎಲ್ಲ ನಮ್ಮ ಏನಮ್ಮ ಹೆಸರು ಮರ್ಕೊಬಿಟ್ಟು ಅಲ್ಲ, ನಮ್ಮ ದಾಡಿ ದಾಡಿ
Vijay,
ದಾಡಿ ದಾಡಿ ವಿಜಯ, ನೀವು
ಶ್ರವಣರು.
Kishan,
Kishan manager ಆಗಿದ್ದಿದ್ದಲ್ಲ ನೀವು ಫಸ್ಟ್ ಮ್ಯಾನೇಜರ್ ಆದವರು, ಈಗ ಜೊತೆಲಿ ಅಸೋಸಿಯೇಟ್ ಆಗಿ ಜೊತೆಲಿ ಸೇರಿ ನಮ್ಮ ಗೌಡ್ರು
Varshini designer,
ಅವ್ರು ಗೊತ್ತಾ, ಅಶ್ವಿನಿ ಅವರು Upendra cinema ನೀವು ಮಾಡಿ, ಅವ್ರು ಗೊತ್ತ, ಎಲ್ಲ ದೊಡ್ಡ ದೊಡ್ಡ ಕಲಾವಿದರು, ಮಾಸ್ಟ್ರು.
Varshini designer, heroine designer. Amulya ನನ್ನ assistant, Archana is hero costume designer,
ನಾನಿಗಿಬ್ರು ladies Assistant ಅಲ್ಲಪ್ಪ, ಕ್ಯಾರವನ್ನಲ್ಲಿ
Danny master.
ಹಂಗೆ ಬರ್ಬಿಡ್ತಾರೆ.
ಬರ್ದೇ ಬರ್ತಾರೆ. ಇದೆಲ್ಲ ಆಗಿ ತುಂಬಾ ಚೆನ್ನಾಗಿ ಬಂದಿದೆ. sanju weds geetha ನಾನೇ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದೆ, ಮೈನಾನು ನಾನೇ ಬ್ಯಾಕ್ಗ್ರೌಂಡ್ ಸ್ಕೋರ್ ಮಾಡಿದೆ. ಈ ಸಿನಿಮಾದಲ್ಲಿ ಜೊತೆಲಿ ಎಲ್ಲ ಸಿನಿಮಾದಲ್ಲಿ ನಾನು ಜೊತೆ ಇದ್ದಿದ್ದೀನಿ. Kittappa is worked hard. ಈಗ ಮುಖ ಕಾಣ್ತಾ ಇದೆ ಪಾಪ, ಅದು ಇದು ಏನದು ಗಡ್ಡ ಮೀಸೆ, ಅವರಿಗೆ ರೇಷ್ಮೆ ಗೂಡು ಬಿಟ್ಟಂಗೆ ಬಿಟ್ಬಿಟ್ಟಿದ್ರು.
ಗಡ್ಡೆ.
ಈಗ ಒಂದ್ ಸ್ವಲ್ಪ ತೆಗೆದ್ಬಿಟ್ಟು ಒರಿಜಿನಲ್ ಕೃಷ್ಣಪ್ಪ ಆಗೋರೆ. ಅದರಿಂದ ನಿಮ್ಮ ಎಲ್ಲರ ಪ್ರೋತ್ಸಾಹ. ಇವತ್ತು ಮುಗಿದಿದ್ದ ಸಿನಿಮಾ, ಇನ್ನು ಮೇಲೆ ಅವ್ರಿಗೆ ಕೆಲಸ ಇರೋದು, ಇನ್ನು ಮೇಲೆ ಅವರು ಏನು ವರ್ಕ್ ಮಾಡಿ ನಿಮ್ಮ ಮುಂದೆ ಪ್ರತಿಯೊಂದಕ್ಕೂ ನಿಮ್ಮನ್ನ ಕೇಳಿ ಏನೇನೆಲ್ಲ ಮಾಡಬೇಕು ಮಾಡ್ತಾರೆ. ನಿಮ್ಮ ಆಶೀರ್ವಾದ ಇರಲಿ. ನಮಸ್ಕಾರ.
ನಾನೇನ
ದೊಡ್ಡವರೆಲ್ಲ ಮಾತಾಡಿದ್ದಾರೆ, ಎಲ್ಲ ವಿಷಯ ನಿಮ್ಗೆ ಗೊತ್ತಾಗಿದೆ ಈಗ.
ಅಂದ್ರೆ ನೀವು ಚಿಕ್ಕವರು ಅಂತ.
ನಮ್ದು ಫಾರಿನಲ್ಲಿಲ್ಲ, ಬಿಟ್ಟೋಗ್ಬಿಟ್ರು.
ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗ್ಬಿಟ್ರು.
ಬಿಟ್ಟೋಗ್ಬಿಟ್ರು.
ಹೇಳ್ಬಿಡು ಹೇಳ್ಬಿಡು.
ಇಲ್ಲ, ಅಲ್ಲೇ ಆ ಎಪಿಸೋಡ್ ನಾನು ಇರ್ಲಿಲ್ಲ,
ಸುರೇಶ್ ಇದ್ದಾರೆ ಸರ್, ಸುರೇಶ್ ಆಲ್ಸೋ did ಒಂದು ಡೈಲಾಗ್ ಮರ್ತ್ಕೊಂಡ್ಬಿಟ್ರು, ಅದು ಬಿಟ್ರೆ ಏನಿಲ್ಲ.
ಆ ಎಪಿಸೋಡ್ ನಾನು ಇರ್ಲಿಲ್ಲ. ನಮ್ಮದೆಲ್ಲ ಸಿಡ್ಲಘಟ್ಟ ಎಪಿಸೋಡು ಮತ್ತು ಬೆಂಗಳೂರು, ಮೈಸೂರು ಈ ಕಡೆ ಎಲ್ಲ. ಕ್ಯಾಮ್ರಾಮನ್ ಸರ್ ಹೇಳ್ದಂಗೆ ಸಿಡ್ಲಘಟ್ಟ ಎಪಿಸೋಡು ಮರಿಲಾಗದಂಥ ಅನುಭವ ನಮಗೆ. ಅದೆಲ್ಲ ನಮಗೆ ಗೊತ್ತೇ ಇಲ್ಲ, ರೇಷ್ಮೆ ಹುಳು ಸೀರೆ ಹೆಂಗಾಗುತ್ತೆ ಏನು ಕತೆ ಅಂತ ಹೇಳಿ ಅಲ್ಲೇ ಕೆಲಸ ಮಾಡಬೇಕಾಯ್ತು. ಅದು ತುಂಬ ಹೀಟು, ಕಣ್ಣೆಲ್ಲ ಉರಿ ಬಂದ್ಬಿಡುತ್ತೆ ಹಬೆಗೆ, ಆ ಹೊಗೆಗೆ. ಅಷ್ಟು ಒಂದು 8 ದಿನ ಅಲ್ಲಿ ವರ್ಕ್ ಮಾಡಿದ್ವಿ. ಆದರೂ ಫುಟೇಜ್ ನೋಡಿದಾಗ ನಾನು ಡಬ್ಬಿಂಗ್ ಎಲ್ಲ ಮಾಡಿದ್ದೀನಿ, ತುಂಬ ಚೆನ್ನಾಗಿ ಬಂದಿದೆ ಸಿನಿಮಾ. ಆಮೇಲೆ ಕಿಟ್ಟಪ್ಪ ಅವ್ರ ಸಿನಿಮಾದಲ್ಲಿ ಸಾಂಗ್ ಬಗ್ಗೆ ಕೇಳಾಗೇ ಇಲ್ಲ. ಯಾರನ್ನು ಬೇರೆಯವರೆಲ್ಲ ನಮ್ಮ ಫ್ರೆಂಡ್ಸ್ಗಳು ಫೋನ್ ಮಾಡಿದ್ರೆ ಸಾಂಗ್ ಚೆನ್ನಾಗಿ ಮಾಡಿರ್ತಾರಲ್ಲ, ಸಾಂಗ್ ಚೆನ್ನಾಗಿ ಮಾಡಿರ್ತಾರಲ್ಲ ಅಂತಾರೆ. ಆ ಥರ ಇದೆ. sanju weds geetha ಫಸ್ಟಲ್ಲೂ ನಾನು ಇದ್ದೆ ಹೀರೋ ಜೊತೆಲಿ, ಸೆಕೆಂಡ್ ಇದರಲ್ಲೂ ನಾನು ಇದ್ದೀನಿ. ಸರ್ ಹೇಳ್ದಂಗೆ ಅದು ಕಂಟಿನ್ಯೂಷನ್ ಏನಲ್ಲ, ಇದು ಟ್ರ್ಯಾಕೇ ಬೇರೆ ಥರ ಇದೆ. ಸೂಪರ್ ಆಗಿದೆ. ನನ್ನ ಪಾತ್ರ ನನಗೆ ತುಂಬ ಇಷ್ಟ ಆಯಿತು. ನಿರ್ಮಾಪಕರು ನಮ್ಮನ್ನು ಚೆನ್ನಾಗಿ ನೋಡಿಕೊಂಡ್ರು, ನಮ್ಮ ಕೋ ಆರ್ಟಿಸ್ಟ್ಗಳಾಗಲಿ. ಕಿಶನ್ ಮಾತ್ರ ಪಾಪ ಸರ್ ಹೇಳ್ದಂಗೆ ಆಲಿನ ಹಾಲು ಎಲ್ಲ ಕೆಲಸ ಮಾಡೋಕ್ಕೆ ಶುರು ಮಾಡಿದ್ರು.
ಪಾಪ ಹಾರ್ಡ್ ವರ್ಕ್, ತುಂಬ ಹಾರ್ಡ್ ವರ್ಕ್ ಮಾಡಿದ್ದಾರೆ.
ಹಾರ್ಡ್ ವರ್ಕರ್, ಸಖತ್ ಕೆಲಸ ಮಾಡೋರು.
ಎವ್ರಿಬಡಿ ಅದು ಒಪ್ಲೇಬೇಕು.
ತುಂಬ ಖುಷಿ ಆಯಿತು ನಮ್ಗೆ.
ಆಮೇಲೆ ನಾವು ಮೈನಾ, sanju weds geetha ಎಲ್ಲ ಜೊತೆಯಲ್ಲಿ ಕೆಲಸ ಮಾಡಿರೋದ್ರಿಂದ ನಾಗಪ್ಪವ್ರ ಜೊತೆಲಿ ಒಂಥರ ಬ್ರದರ್ ಥರ ಇರ್ತೀವಿ, ಗೊತ್ತೇ. ಆ ಜಾಲಿಯಾಗಿ ಕೆಲಸ ಮಾಡ್ಕೊಂಡು ಹೋಗಿದ್ವಿ. ಕ್ಯಾಮ್ರಾಮನ್ ಸರ್ ಇವತ್ತೇ ಮಾತಾಡಿರೋದು, ಇಷ್ಟೊಂದು ಸಿನಿಮಾದಲ್ಲಿ ಮಾತೇ ಆಗಲಿಲ್ಲ ಅವ್ರ ಶೂಟಿಂಗಲ್ಲಿ. ತುಂಬ ಚೆನ್ನಾಗಿದೆ, ಒಳ್ಳೆ ಸಿನಿಮಾ. ಎಲ್ಲರೂ ಹೇಳಿದ್ದಾರೆ, ನಿಮ್ಮೆಲ್ಲರ ಆಶೀರ್ವಾದ ನಮಗಿರಲಿ. sanju weds geetha ಎಷ್ಟು ಚೆನ್ನಾಗಿ ಹೆಸರು ಮಾಡುತ್ತೋ ಅದಕ್ಕಿಂತ ಒಳ್ಳೆ ಹೆಸರು ಮಾಡುತ್ತಿದ್ದು ಅನ್ನೋ ಒಂದು ನಂಬಿಕೆ ನಮಗಿದೆ.
ಈಗ ಸಿನಿಮಾ ಮತ್ತೆ ಕನ್ನಡ ಸಿನಿಮಾಗಳು ಗರಿ ಬಿಚ್ಕೊಂತ ಇದೆ. ಈ ಸಮಯದಲ್ಲಿ ಒಳ್ಳೆ ಕಲೆಕ್ಷನ್ಸ್ ಬರ್ತಾ ಇದೆ. ಈಗ ಬಂದಿರೋ ಎರಡು ಸಿನಿಮಾನೂ ಒಳ್ಳೆ ಹಿಟ್ ಆಗಿದೆ. ಸೊ ಇದೇ ಮೂಡಲ್ಲಿ sanju weds geetha part 2 ಕೂಡ ಹಾಗೆ ಬಂದಾಗ ನಮ್ಮ ಕನ್ನಡ ಸಿನಿಮಾ ಅದಕ್ಕೆಲ್ಲ ನೀವು ಮುಖ್ಯ ಕಾರಣ ಆಗ್ತೀರಾ ಸರ್. ಯಾಕೆಂದರೆ ಈ ನಡುವೆ ಕನ್ನಡ ಸಿನಿಮಾಗಳು ಭಾಳ ಪಾತಾಳ ಸೇರಿತ್ತು. ಈ ಸಂದರ್ಭದಲ್ಲಿ ನೀವು ಮಾಧ್ಯಮದವರು ತುಂಬ ಸಪೋರ್ಟ್ ಮಾಡಿ ಸಿನಿಮಾಗಳನ್ನ ಮೇಲೆ ಎತ್ತಿದ್ದೀರಾ. ದಯವಿಟ್ಟು ಕನ್ನಡ ಸಿನಿಮಾಗಳಿಗೆ ಇಷ್ಟೇ ಹೆಲ್ಪ್ ಮಾಡಿ ಅಂತ ನಾನು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ.
ಒಂದು ರೈನ್ ಫೈಟು ಹೇಳಿದ್ರು ಸರ್, ಒಂದು ರೈನ್ ಫೈಟ್ ಇದೆ ಮಾಸ್ಟರ್ ಮಾಡಿಕೊಡ್ಬೇಕು ಅಂತ.
ಇದು ನಮ್ಮ ಸ್ಟುಡಿಯೋ ಡಬ್ಬಿಂಗ್.
ರೈನ್ ಫೈಟು ತುಂಬ ಎಷ್ಟು ಚೆನ್ನಾಗಿ ಮಾಡಿದ್ರು ಕಿಟ್ಟಪ್ಪ ಸರು.
ಈಗ ರಿಲೀಸ್ ಆಗಿರೋ ಕೃಷ್ಣ ಪ್ರಣಯಮು ನಮ್ಮ ಸ್ಟುಡಿಯೋ.
ಇಲ್ಲೇ ಪ್ಯಾಲೇಸಲ್ಲಿ ಮಾಡಿದ್ದು, ತುಂಬ ಚೆನ್ನಾಗಿ ಮಾಡಿದ್ರು. ಆ ಕೊಚ್ಚೆಯಲ್ಲಿ ಆ ಇದರಲ್ಲಿ, ಆಮೇಲೆ ವಾಟರ್ ಬೇರೆ ತುಂಬ ಕೋಲ್ಡ್ ಇತ್ತು. ನಾವು ಶಾರ್ಟ್ಸ್ ಹಿಂಗೆ ಹಿಂಗೆ ಬೇಕು, ಈ ಥರನೇ ಬೇಕು, ಈ ಥರನೇ ಬೇಕು ಅಂತ ಹೇಳ್ಬಿಟ್ಟು. ಆಮೇಲೆ ಕಿಟ್ಟಪ್ಪ ಸರ್ ಹತ್ರ ನಾನು ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೂ ಆಗಲ್ಲ ಅನ್ನಲ್ಲ, ಒಂದು ಶಾರ್ಟ್ನೂ ನಾನು ಆಗೋದೇ ಇಲ್ಲ ಅನ್ನೋದೇ ಇಲ್ಲ, ಮಾತೇ ಇಲ್ಲ ಅವ್ರ ಹತ್ರ. ಎಷ್ಟು ಚೆನ್ನಾಗಿ ಮಾಡ್ಕೊಂಡು ಅಷ್ಟು ಕೋಪ್ರೇಟ್ ಮಾಡ್ತಾರೆ ಅಂದರೆ, ಒಂದು ಹೀರೋ ಅಂದಮೇಲೆ ಆ ಥರ ಇರಬೇಕು. ಆಮೇಲೆ ಇನ್ನೊಂದು ಇದೇ ಫ್ಲೋರಲ್ಲಿ ನೀವು ನೋಡಿರ್ಬೋದೇನೋ, ಒಂದು ಸಾಂಗಲ್ಲಿ ಬರೋ ಅಂಥದ್ದು ಒಂದು ಚಿಕ್ಕದು ಒಂದು ಫೈಟ್ಸ್ ಇದೆ. ಅದು ಎಷ್ಟು ಅಂದರೆ ಈ ಫ್ಲೋರಲ್ಲಿ ಹೆಂಗಿದೆ ಅಂದರೆ ಫುಲ್ಲು ರೆಡ್ ಮಣ್ಣು, ಫುಲ್ಲು ಅಂದರೆ ಫುಲ್ ರೆಡ್ ಮಣ್ಣು, ಅಷ್ಟು ರೆಡ್ಡು ನೋಡ್ರೆ ಲೊಕೇಶನ್ ಎಲ್ಲೋ ತೆಗ್ದಿರೋ ಥರ ಇದೆ ಅದು. ಅದರಲ್ಲಿ ಅಷ್ಟು ಧೂಳನ್ನ ಕುಡ್ಕೊಂಡು ಕುಡ್ಕೊಂಡು ಪಾಪ ಎಷ್ಟು ಸರಿ ಮಾಡೋದು, ಒನ್ ಮೋರ್ ಒನ್ ಮೋರ್ ಅಂತೀವಿ, ಮತ್ತೆ ರೋಪ್ ಶಾಟಿಂಗ್ ಹಾಕ್ತೀವಿ, ಹಿಂಗೆ ಯಾವುದಕ್ಕೂ ಒಂದಕ್ಕೂ ಬೇಜಾರು ಮಾಡ್ಕೊಳ್ಳಲ್ಲ. ಆಯ್ತು ಮಾಸ್ಟರ್, ಓಕೆ ಮಾಸ್ಟರ್ ಅಂತ ತಿರ್ಗಾ ಅದಷ್ಟು ಮಣ್ಣನ್ನು ಕ್ಲಿಯರ್ ಮಾಡಿಸ್ಬಿಟ್ಟು ಮತ್ತೆ ಎಲ್ಲ ವೈಟ್ ಪೌಡ್ರು, ಫುಲ್ ವೈಟು ಎಲ್ಲ ಕಡೆ ನೋಡ್ರೆ ಎಲ್ಲೋ ಒಂಥರ ಬೇರೆ ಕಡೆ ಎಲ್ಲೋ ಫಾರಿನಲ್ಲಿ ಮಾಡಿರೋ ಒಂಥರ ಅದು ತುಂಬ ಚೆನ್ನಾಗಿತ್ತು. ಅದರಲ್ಲೂ ಕೂಡ ಶೂಟೌಟ್ಸು ಅದು ಇದೆಲ್ಲ ತುಂಬ ಒಂದು ಇದರಲ್ಲೇ ಒಂಥರ ಬೇರೆ ಥರ ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿ ಮಾಡಿದ್ರು. ಆಮೇಲೆ ಇನ್ನೊಂದು ಅದೆಲ್ಲ ತೆಗೆದ್ಬಿಟ್ಟು ಮತ್ತೆ ಇನ್ನೊಂದು black powder, full black powder, ಅದರಲ್ಲಿ ಇದು ಬೆಂಕಿ ಶಾಟ್ಗಳು, ಬೆಂಕಿ ಉಂಡೆಗಳು ಢಬ್ ಢಬ್ ಅಂತ ಬರೋದು, ಇಲ್ಲೇ ಬೆಂಕಿಗಳು ಹಿಂಗೆ ಹೋಗೋದು, ಆ ಥರದ್ದೆಲ್ಲ ತುಂಬ ಇದು ರಿಸ್ಕಿ ಶಾಟ್ಸ್ ಇತ್ತು. ತುಂಬ ಚೆನ್ನಾಗಿ ಮಾಡಿದ್ರು, ನಿಜ ಕೋಪ್ರೇಟ್ ಮಾಡಿದ್ರು. ನಿಜವಾಗ್ಲೂ ಕಿಟ್ಟಪ್ಪ ಸರ್ 100% ಹೇಳ್ತೀನಿ, ತುಂಬ ಹಾರ್ಡ್ ವರ್ಕು. ನಿಮ್ಮಂಥ ಹೀರೋಗಳು ನಮಗೆ ಸಿಕ್ಕಿದ್ರೆ ದೇವರಾಣೆ ನಾವು ಬೇರೆ ಥರ ತೋರಿಸ್ಬೋದು 100%. ತುಂಬಾ ಚೆನ್ನಾಗಿ ಇದು ಮಾಡಿದ್ರು. ಮತ್ತು ನಮ್ಮ ಸರು ನಮಗೆ ಪ್ಯಾಂಥಮ್ ಕ್ಯಾಮ್ರಾ ಬೇಕು, ನಮ್ಗೆ ಏನೇನು ಬೇಕು ಎಲ್ಲ ಥರನೂ ಕೊಡಿಸಿದ್ರು. ಡೈರೆಕ್ಟ್ರ್ ಬಗ್ಗೆ ಹೇಳ್ಬೇಕು, ಡೈರೆಕ್ಟ್ರು ನನಗೊಂದು ಸಾಂಗ್ ಕೊಟ್ಟರು, ಅದನ್ನು ನಾನು ತಗೊಂಡೋಗಿ ಮನೇಲಿ ಹಿಂಗೆ ತೋರಿಸ್ದೆ, ಮನೆಯವರೇ ಕಲ್ತ್ಬಿಟ್ಟಿದ್ದಾರೆ ಸಾಂಗ್ನ. ಎಷ್ಟು ಚೆನ್ನಾಗಿದೆ ಅಂದರೆ ಅಷ್ಟು ಚೆನ್ನಾಗಿದೆ.
ಎಷ್ಟು ಚೆನ್ನಾಗಿದೆ
ಅಷ್ಟು
ಹೇಳಂದ್ರೆ ಬೇಕಾದ್ರೆ ಹೇಳ್ಬಿಡ್ತೀನಿ.
ಹೇಳಿ
ಹೇಳ್ಬಿಡಿ ಹೇಳ್ಬಿಡಿ,
ಹೇಳ್ಬಿಡಿ ಅತ್ತಾಗೆ.
Thank you master. ಇರಲಿ, ಮಾತಾಡಿ ಮಾತಾಡಿ.
ಏನಿಲ್ಲ, ತುಂಬ ಚೆನ್ನಾಗಿದೆ ಸಾಂಗು, ನಂಗೆ ತುಂಬ ತುಂಬ ಇಷ್ಟ ಆಯಿತು. ಆ ಸಾಂಗ್ನ ಸ್ವಲ್ಪ ಹೇಳ್ತೀನಿ, ಹೇಳೋದಾದ್ರೆ
ಆಡಿ, ಹೇಳ್ಬೇಡಿ.
ಅವನು ಸಂಜು, ಇವಳು ಗೀತಾ, ಅವರಿಬ್ಬರ ಸೇರಲು ಸಂಗೀತ. ಅವನು ಭೂಮಿ, ಇವನು ಬಾನು, ಅವರಿಬ್ಬರ ಸೇರಲು ಸಂಗೀತ.
ಅನ್ಯಾಯವಾಗಿ 3 ಲಕ್ಷ ಹಾಳಾಗೋಯ್ತಲ್ಲ ಸೋನು ನಿಗಮ್ಗೆ. ರೇ ಸ್ವಾಮಿ, 3 ಲಕ್ಷ ಹೋಯ್ತಲ್ರಿ, 3 ಲಕ್ಷ ಹೋಯ್ತಲ್ಲಪ್ಪ ನಾಗಶೇಖರ್ ಪ್ರೊಡ್ಯೂಸರ್.
ಸೋನು ನಿಗಮ್ ನಿಲ್ಲೇ ಕೊಟ್ಬಿಡ್ಬೋದಾಗಿತ್ತು.
ಇಲ್ಲ, ತುಂಬ thanks, ತುಂಬ ಚೆನ್ನಾಗಿ, thank you very much.
ತುಂಬ ಚೆನ್ನಾಗಿ ಆಡಿದ್ರಿ ಮಾಸ್ಟರ್, ವೆರಿ ನೈಸ್.
ಮಾತಾಡಿ ಸರ್.
ಎಲ್ರಿಗೂ ನಮಸ್ಕಾರ. ನಾನು ಇಡೀ ಸಿನಿಮಾದಲ್ಲಿ ಪಾತ್ರ ಮಾಡಿಲ್ಲ. ಇವತ್ತೊಂದಿನ ಅಕಸ್ಮಾತ್ತಾಗಿ ಎಲ್ಲ ಒಂದು ಬೇರೆ ಸಿನಿಮಾ ಶೂಟಿಂಗ್ನಲ್ಲಿ nagshekar ಅವ್ರು ಬಂದಾಗ, ನನ್ನ 25 ವರ್ಷದ ಹಳೆ ಗೆಳೆಯ, ಲವ್ಲಿ ಡೈರೆಕ್ಟರ್, ಲವ್ಲಿ ಫ್ರೆಂಡ್ ಬಂದಾಗ, ಅಣ್ಣ 2 ದಿನ ಡೇಟ್ ಇರುತ್ತೆ, ಮಾಡಬೇಕು ಸಿನಿಮಾ ಅಂತ. ನಾನೇನೋ ಮುಗ್ದೋಗ್ಬಿಡ್ತು, ಬೇರೆ ಶೂಟಿಂಗೇ ಆಗೋಗ್ಬಿಡ್ತು ಅಂತ ತಿಳ್ಕೊಂಡೆ. ಇದಕ್ಕಿದ್ದಂಗೆ ಅಕಸ್ಮಾತಾಗಿ ಕರೆದ್ರು. ಕರೆದು ಇವತ್ತು ಪಾತ್ರ ಮಾಡಿಸಿದ್ರು. ನನ್ನ ಪಾತ್ರ ಹೀರೋ ಹೀರೋಯಿನ್ ಇಬ್ಬರನ್ನೂ ಸೇರಿಸುವಂಥ, ಅಂದರೆ ಮೀಟ್ ಮಾಡಿಸುವಂಥ ಒಂದು ಇದು. ಅಕಸ್ಮಾತ್ತಾಗಿ ಅವ್ರು ಬರ್ತಾರೆ, ಬಂದು ಬಂದು ಇವ್ರನ್ನ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಅವ್ರ ಬಗ್ಗೆ ನಾನು ಹೇಳೋದು, ಇಬ್ಬರು ಮೀಟ್ ಆಗ್ತಾರೆ ಅಂತ ಒಂದು ಹೋಟೆಲ್ ಓನರ್ ಕ್ಯಾರೆಕ್ಟ್ರು. ಇವತ್ತು ಒಂದಿನ ಮಾಡಿದ್ರಿಂದ ಇಡೀ ಸಿನಿಮಾದ ಬಗ್ಗೆ ಅವ್ರು ಏನು ಮಾಡಿದ್ರು ಅಂತ ನನಗೆ ಗೊತ್ತಿಲ್ಲ. ಬಟ್ ಆದರೂ ಕೂಡ ನಾನು ಮೇಲ್ನೋಟಕ್ಕೆ ಹೇಳಬೇಕು ಅಂತಂದರೆ, nagshekar ಭಾಳ ಹಾರ್ಡ್ ವರ್ಕು, ಭಾಳಷ್ಟು ವರ್ಷಗಳಿಂದ ನೋಡಿದ್ದೀನಿ. ಸಿನಿಮಾನ ಇಂಜಿನಿಯರಿಂಗ್ ಪದವೀಧರ, ಆ ಪ್ರೊಫೆಷನ್ ಬಿಟ್ಟು ಸಿನಿಮಾ ಮೇಕಿಂಗ್ಗೆ, ಫಿಲ್ಮ್ ಮೇಕಿಂಗ್ ಬಂದು ಕಲಾವಿದನಾಗಿ ನಾವೆಲ್ಲ ಸುಮಾರು ಕಡೆ ಕೆಲಸ ಮಾಡಿದ್ದೀವಿ. ಭಾಳ ಸೀರಿಯಸ್ಸಾಗಿ ಗಂಭೀರವಾಗಿ ತೊಗೊಂಡಿರುವಂಥ ಒಬ್ಬ ವ್ಯಕ್ತಿ. ಸಿನಿಮಾದಲ್ಲಿ ಬದುಕಬೇಕು, ಸಿನಿಮಾದಲ್ಲಿ ನನ್ನ ಬದುಕನ್ನು ಕಟ್ಕೋಬೇಕು, ಸಿನಿಮಾಗೆ ನಾನೇನಾದರೂ ಒಂದು ಕೊಡುಗೆ ಕೊಡಬೇಕು ಅಂತ ಅಂದ್ಬಿಟ್ಟು ಈಗಾಗಲೇ ಒಂದು 2-3 ಚಿತ್ರಗಳನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇದು ಚಿತ್ರ ಅದೇ ಮಟ್ಟದಲ್ಲಿ ಆಗ್ತದೆ ಅಂತ ನನ್ನ ನಂಬಿಕೆ. ಈ ಒಂದು ನಮ್ಮ ಚಿತ್ರೋದ್ಯಮದಲ್ಲಿ ಬಹಳ ಒಂದು ಗಂಭೀರವಾದಂಥ ಪರಿಸ್ಥಿತಿ ಇದೆ, ನಿಮಗೆಲ್ಲ ಗೊತ್ತಿದೆ. ನಿಮ್ಮೆಲ್ಲರ ಕನಿಷ್ಠ ಜವಾಬ್ದಾರಿ ಏನಂತಂದರೆ ನಮ್ಮ ಚಿತ್ರರಂಗವನ್ನು ನಿಮ್ಮ ಒಂದು ಶಕ್ತಿಯಿಂದ ಬಲಪಡಿಸುವಂಥದ್ದು, ನೀವು ಸಹಕಾರಿಯಾಗಬೇಕು ಅಂತ ನಾನು ಇಡೀ ತಂಡದ ಪರವಾಗಿ ನಾನು ನಿಮಗೆ ಕೇಳ್ಕೊತೀನಿ. ಇಷ್ಟೇ ಮಾತಾಡ್ತೀನಿ. ಎಲ್ರಿಗೂ ಶುಭವಾಗಲಿ.
ನೀನು ಈ ಪ್ರೆಸ್ ಮೀಟ್ ಮುಗಿದ್ಮೇಲೆ ನಮ್ಮ ಅಕಾಡೆಮಿಗೆ ಬಾ, nagshekar ಬಗ್ಗೆ ಒಂದು ಡಾಕ್ಯುಮೆಂಟ್ರಿ
ಯಾಕೆ?
ಮತ್ತು ಇನ್ನೊಂದು ಮರ್ತೆ, ಇದು ನಮ್ಮ ಯಾರು ಸತ್ಯ ಸರ್ ಬಗ್ಗೆ ನಾನು ಮಾತಾಡೋದು ಮರ್ತ್ಬಿಟ್ಟೆ.
ಮಾಡಬೇಕು.
ಸತ್ಯ ಹೆಗ್ಡೆ ಅವ್ರು ನಿಜವಾಗ್ಲೂ ಎಷ್ಟು ಹಾರ್ಡ್ ವರ್ಕರ್ ಅಂದರೆ ತುಂಬ ಹಾರ್ಡ್ ವರ್ಕರು. ಒಂದೊಂದು ಶಾರ್ಟು ನಾವು ಹಿಂಗಂದರೆ ಅವರು ಆ ಶಾರ್ಟ್ ಬರೋ ತನಕ ಓಕೆ ಇಲ್ಲ ಮಾಸ್ಟರ್ ಮಾಡೋಣ ಮಾಡೋಣ, 2 ಗಂಟೆ ಆದರೂ ಪರವಾಗಿಲ್ಲ, ನೀವೇನು ತಲೆ ಕೆಡಿಸ್ಕೋಬೇಡಿ, ನೀವು ಮಾಡಿ ಅಂದ್ಬಿಟ್ಟು ಸತ್ಯ ಸರ್ ನಿಜವಾಗ್ಲೂ ಒಳ್ಳೆ ಫೋಟೋಗ್ರಾಫರು, ತುಂಬ ಹಾರ್ಡ್ ವರ್ಕರು, ಅವ್ರಿಗೆ ಒಳ್ಳೇದಾಗಬೇಕು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.